ರೈತರು ಬರೋದ್ರಿಂದ ವರ್ತ ಸಂದರ್ಶನ ನಾವು ಎಸ್ ಹೇಳಕ್ಕೆ ಇಚ್ಛೆ ಪಡ್ತೀವಿ ಸರ್ ಓಕೆ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಸರ್ ಸರ್ ಯಾರಿಗೆ ಗೆಲ್ಲೋದಂದಕ್ಕೆ ಎಲ್ಲರೂ ನಮ್ಮವರು ಎಲ್ಲ ಕನ್ನಡಿಗರೇ ನಮ್ಗೆ ವಿಶೇಷವಾಗಿ ಅಂದರೆ ಈ ಸರಿ ಒಂದು ರೈತರ ಕೂಡಲಿ ಅನ್ನೋದು ನಮ್ಮಿದು ಇದು ಅವರು ಹಂಗೆ ಚೆನ್ನಾಗಿ ಆಡ್ತಿದ್ದಾರೆ ಅದೇ ಅದರಿಂದ ನಾವು ಒಂದು ರೈತರಿಗೆ ಈ ಸರಿ ಕೊಟ್ಟರೆ ಒಂದು ಆ ಕೊಡುಗೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮೊಂದು ಆಶೆ ಅಷ್ಟೇ ವರ್ತ ಸಂತೋಷ ಕೊಟ್ಟರೆ ನಮಗೆ ತುಂಬ ಖುಷಿ ಆಗುತ್ತೆ ಎಲ್ಲಾರ್ಗು ಯುವಕರಿಗೆ ಕೊಟ್ಟಾಗತ್ತೆ ಒಂದು ರೈತರನ್ನ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಇನ್ನು ಮುಂದೆ ಮುಂದಿನ ದಿನ ಅವ್ರು ಕೊಟ್ರೆ ಇನ್ನೆಲ್ಲ ಒಂದು ಸ್ವಲ್ಪ ಆ ರೈತರ ಪರವಾಗಿ ನಿಲ್ಲ ಅಂಥದ್ದು ಯುವಕರು ಪ್ರತಿಯೊಬ್ಬರು ಆಕರ್ಷಣೆ ಆಗಿರೋದ್ರಿಂದ ಹೊತ್ತೋ ಸಂದೇಶವ್ರು ಕೊಟ್ರೆ ಉತ್ತಮ ಅನಿಸುತ್ತೆ ಸರ್ ಸರ್ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ಬರು ಮಾತ್ರ ನೆಗೆಟಿವ್ ಆಗಿ ಮಾತಾಡ್ತಾ ಇದಾರೆ ಎಲ್ಲಾರ ಮನೆಯಲ್ಲೂ ಒಂದು ವೈಯಕ್ತಿಕ ಕಾರಣ ಇದ್ದೇ ಇರುತ್ತೆ ಅದು ಅವ್ರ ಮನೆಗೆ ಸೇರಿದಂಥ ಅದು ವಿಷಯ ಆಗಿರ್ಬೋದು ಹೊರತು ಅದು ನಮ್ಗೆ ಯಾವುದಕ್ಕೂ ಸಂಬಂಧಪಟ್ಟಿರಲ್ಲ ನಮಗೆ ಮನೆಯಿಂದ ಆಚೆ ಅವರು ಯಾವ ರೀತಿ ನಡ್ಕೊಂಡು ಅನ್ನೋದು ಮುಖ್ಯ ಹೊರತು ಮನೆ ಒಳಗಡೆ ಅವ್ರದ್ದು ಎಲ್ಲರ ಮನೆಯಲ್ಲೂ ಅವ್ರವ್ರದ್ದು ಸಮಸ್ಯೆ ಇರುತ್ತೆ ಅದನ್ನ ಬೀದಿಗೆ ತಂದು ಮಾತಾಡೋಂಥ ಅವಶ್ಯಕತೆ ಇಲ್ಲ ಅದು ಅವ್ರದ್ದು ಸಂತೋಷವನ್ನ ಕಳಿಸಿರೋದು ಅವ್ರ ರೈತರಾಗಿ ಒಬ್ಬ ಹಳ್ಳಿ ಅಂದ್ಬಿಟ್ಟು ರೈತರು ಅಂದ್ಬಿಟ್ಟು ಕಳಿಸಿದ್ದಾರೆ ಹೊರ್ತನು ಅವ್ರ ಮನೆ ವಿಷಯಕ್ಕೂ ಇವರು ಬಿಗ್ ಬಾಸ್ಗೆ ಹೋಗಿರೋದಕ್ಕೆ ಸಂಬಂಧ ಇಲ್ಲ ನಮ್ಮ ಅಲ್ಲಿ ಸ್ಪರ್ಧೆ ಹೋಗಿದ್ದಾರೆ ಅವ್ರು ಏನು ಆಡ್ತಾರೋ ಅದ್ರ ಮೇಲೆ ಜನಗಳು ವಿಶ್ವಾಸದಿಂದ ಓಟ್ ಹಾಕ್ತಾರೆ ಹೊರ್ತನು ಯಾವುದೇ ರೀತಿ ಅದು ಬಸ್ ನಾಳೆಯಿಂದ ಬಸ್ನಾಳ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆ ಬಿಡ್ತೀನಿ ಸರ್ ಸರ್ ಏಕೆಂದ್ರೆ ಅವ್ರು ಮಾವರಿ ಹೋಗಿ ನ್ಯೂಸ್ ಚಾನಲ್ಗಳ ಕೂತ್ಕೊಂಡು ಅವ್ರ ಬಗ್ಗೆ ತುಂಬಾ ತಪ್ಪಾಗೆ ಮಾತಾಡಿದ್ದಾರೆ ಹಾಂ ಸೊ ಅದಕ್ಕೆ ಕೇಳಿತಾರೆ ಅದು ವೈಯಕ್ತಿಕವಾಗಿ ಅವರು ಹೊರಗಡೆ ಬಂದು ಮಾತಾಡಿದ್ರು ಲೋಪ ಆಗಿನ ಇದು ಏನಾಗುತ್ತೆ ಅಂದರೆ ಮನೆ ವಿಷಯ ಅದು ಮನೆಗೆ ಸೇರುತ್ತೆ ಹೊರತು ಅವರು ಬರಬಾರ್ದಾಯ್ತು ಅವರು ನಾಲ್ಕು ಯಾಕಂದರೆ ಮಗಳು ಕೊಟ್ಟಿದ್ದಂದ್ರೆ ನಾಲ್ಕು ಗೋಡೆ ಒಳಗಡೆ ಅಂತ ಏನು ಕುಂತ್ಕೊಂಡು ಮಾತಾಡಿ ಬಗೆಹಾಡ್ಸೋ ವಿಷಯ ಅದು ಅದು ಏನು ಮಾಧ್ಯಮದಲ್ಲಿ ಬಂದು ಚರ್ಚೆ ಮಾಡಿದ ತಕ್ಷಣ ಯಾವುದಕ್ಕೂ ಪರಿಹಾರ ಸಿಗೋಲ್ಲ ಪರಿಹಾರ ಸಿಗ್ಬೇಕಂದ್ರೆ ಯಾರು ಬೇಕು ಅವ್ರು ಅಂತ ಮಾತಾಡಬೇಕು ಬರಲಿ ಬಂದ ಮೇಲೆ ಅವ್ರವ್ರ ಮನೆಗೆ ಕುಂತ್ಕೊಂಡು ಮಾತಾಡಿ ಬಗೆಹಡಿಸ್ಕೊಡ್ಲಿ ಆ ವಿಷಯಕ್ಕೂ ಸಮಾಜಕ್ಕೂ ಸಂಬಂಧ ಬರಲ್ಲ ಯಾಕಂದರೆ ಅದು ಅವ್ರ ವೈಯಕ್ತಿಕ ಅವ್ರ ಮನೆಯ ವಿಷಯ ಇರೋದ್ರಿಂದ ನಾನು ಚರ್ಚೆ ಮಾಡೋಕೆ ನಾನು ಅದು ಅರನಲ್ಲ ನಾನು ಅದರಿಂದ ಏನು ಹೇಳ್ತೀನಿ ಅವ್ರ ಮಾವ ಅವರು ಬಿಗ್ ಬಾಸಿನ ಆಚೆ ಮೇಲೆ ಇವ್ರು ಹೋಗಿ ಅವರು ಅವ್ರು ಕುಂತು ಮಾತು ಬಗೆಹರಿಸ್ಕೊಬೋದು ಅದು ಬಿಟ್ಟು ಇವ್ರ ಮಾವ ಮಾತಾಡಿದ್ರಿಂದ ಕೆಲವರೆಲ್ಲ ಇವ್ರಿಗೆ ಆಗಿಂದವರು ಕೂಡ ಅದನ್ನು ಚರ್ಚೆ ಮಾಡಿ ದೊಡ್ಡದಾಗಿ ಡ್ರಾಗ್ ಮಾಡ್ತಿದ್ದಾರೆ ಅದು ಒಂದು ವೈಯಕ್ತಿಕವಾಗಿ ಒಬ್ಬರನ್ನ ಟಾರ್ಗೆಟ್ ಮಾಡೋದು ಸರಿಯಲ್ಲ ಒಬ್ಬರ ಮನೆ ವಿಷಯದಲ್ಲಿ ಯಾರು ಯಾರಿಗೂ ತಲೆ ಹಾಕೋದು ಸರಿ ಇಲ್ಲ ಅಂತ ಹೇಳ್ತೀನಿ ಈ ಮೂಲಕ ಸರ್